ನಮಸ್ತೆ, Shri Shiva Shakthi Yoga ಕೇಂದ್ರದಿಂದ ಸರೋಜ. ಈ ದಿನ ಹೊಟ್ಟೆ ಭಾಗದಲ್ಲಿ ಹೆಚ್ಚಿನ ಕೊಬ್ಬಿನಂಶ ಇರುತ್ತಲ್ಲ, ಅದನ್ನು ಹೇಗೆ ಕರಗಿಸೋದು ಅಂತ ಹೇಳಿ ಒಂದು ಆಸನದಿಂದ ತೋ ತೋರಿಸ್ತೀನಿ. ಇದರಲ್ಲಿ ಸುಮಾರು ಆಸನಗಳಿದೆ ಹೊಟ್ಟೆ ಭಾಗದಲ್ಲಿರೋ ಹೆಚ್ಚಿನ ಕೊಬ್ಬಿನಂಶ ಕರಗಿಸೋದಕ್ಕೆ. ಇವತ್ತೊಂದು ಆಸನ ತೋರಿಸೋದು ಮಾಡೋದ್ರಿಂದ ನಿಮಗೆ ಅದರ ಲಾಭ ಜಾಸ್ತಿ ಸಿಗುತ್ತೆ. ಅಲ್ಲಿ ಮಸಲ್ಸ್ ಏನಾದ್ರು ವೀಕ್ ಇತ್ತು ಅಂದರೆ ಹೊಟ್ಟೆ ಭಾಗದಲ್ಲಿ ನಿಮಗೆ ಗೊತ್ತಾಗುತ್ತೆ, ಇದು ಮಾಡುವಾಗ ಎಷ್ಟು ನಡ್ಕ ಬರುತ್ತೆ, ವೀಕ್ ಇದೆಯಾ ಸ್ಟ್ರಾಂಗ್ ಇದೆಯಾ ಅನ್ನೋದು ಮಾಡ್ತಾ ಇರುವಾಗ ಗೊತ್ತಾಗುತ್ತೆ ನಿಮಗೆ. ಮತ್ತು ಹೊಟ್ಟೆ ಭಾಗದಲ್ಲಿ ಮಧ್ಯಪ್ರದೇಶ, ಈ ಭಾಗ ನಾನು ಮಧ್ಯಪ್ರದೇಶ ಅಂತ ಕರಿತೀನಿ ಯಾವಾಗಲೂ. ಇದನ್ನು ನಾವು ಸುಸ್ಥಿತಿನಲ್ಲಿ ಇಟ್ಕೋಬೇಕು ಯಾವಾಗಲೂ. ಊಟದಿಂದ ಆಹಾರ ಕ್ರಮದಿಂದನೂ ಈ ಭಾಗ ಸರಿಯಾಗಿತ್ತು ಅಂದರೆ ನಮಗೆ ತಲೆನೋವು ಬರೋದಾಗಲಿ ಬೇರೆ ಬೇರೆ ರೀತಿ ಕಾಯಿಲೆಗಳು ಬರೋದೆಲ್ಲ ಕಡಿಮೆ ಆಗುತ್ತೆ. ಅಂದರೆ ಎಷ್ಟು ಬೇಕಷ್ಟು ಊಟ ಮಾಡೋದು, ನೀರು ಜಾಸ್ತಿ ಕುಡಿಯೋದು, ಇದೆಲ್ಲ ಮಾಡ್ಕೊಳ್ಳೋದ್ರಿಂದ ಈ ಇವಾಗ ಜೀರ್ಣಾಂಗ ಕ್ರಿಯೆ ಚೆನ್ನಾಗಿರೋದ್ರಿಂದ ಮತ್ತು ಚ ಚೆನ್ನಾಗಿ ಜೀರ್ಣ ಆಗಿ ಮೋಷನ್ ಕರೆಕ್ಟಾಗಿ ಆಗೋದ್ರಿಂದ ಇದರಲ್ಲಿ ಜಾಸ್ತಿ ಕೊಬ್ಬಿನಂಶ ಸೇರ್ಕೊಳ್ಳೋದಿಲ್ಲ. ಯಾವಾಗ ಜೀರ್ಣಾಂಗ ಕ್ರಿಯೆ ಸರಿಯಾಗಿ ಕೆಲಸ ಮಾಡಲ್ಲ ಆವಾಗ ಜಾಸ್ತಿ ಕೊಬ್ಬಿನಂಶ ಸೇರ್ತಾ ಹೋಗುತ್ತೆ. ಮತ್ತು ನಾವು ತಗೊಳ್ಳೋ ಫುಡ್ ಇಂಟೇಕ್ ಜಾಸ್ತಿ ಆಗೋದ್ರಿಂದನೂ ಆಗುತ್ತೆ. ಸಣ್ಣ ಟೈರು, ದೊಡ್ಡ ಟೈರು, ಸೈಕಲ್ ಟೈರು, ಇದು ಸ್ಕೂಟ್ರ್ ಟೈರ್ ಅಂತೆಲ್ಲ ಹೇಳ್ತಿರ್ತೀನಿ ನಾನು. ಅದರಿಂದ ಇದು ಮಾಡೋದ್ರಿಂದ ಆ ಟೈರೆಲ್ಲ ಕರಗ್ತಾ ಬರುತ್ತೆ. ಅಂದರೆ ಒಂದೇ ದಿವಸ ಮ್ಯಾಜಿಕ್ ಥರ ಆಗಲ್ಲ ಇದು, ದಿವಸ ಅಭ್ಯಾಸ ಮಾಡಬೇಕು. ಜಾಸ್ತಿ ಯಾರಿಗಿದು ಈ ಭಾಗದಲ್ಲಿ ಜಾಸ್ತಿ ಹೊಟ್ಟೆ ಭಾಗದಲ್ಲಿ ಮಸಲ್ಸ್ ಜಾಸ್ತಿ ಇರುತ್ತೆ ಕೊಬ್ಬಿನಂಶ, ಅದನ್ನು ಫ್ಯಾಟ್ ಕರಗಿಸ್ಬೇಕು ಅಂದರೆ ಬೇರೆ ಆಸನಗಳ ಜೊತೆಗೆ ಇದನ್ನು ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮಗೆ ಇದ್ರದ್ದು ಲಾಭ ಜಾಸ್ತಿ ಸಿಗುತ್ತೆ. ಈಗ ಹೇಗೆ ಮಾಡೋದಂತ ತೋರಿಸ್ತೀನಿ, ನೋಡ್ಕೊಳ್ಳಿ. ನೋಡಿ, ಈ ಥರ ಕೂತ್ಕೊಳ್ಳಿ. ಕೂತ್ಕೊಂಡು ಮೊಣಕೈಗಳನ್ನು ಮೊಣಕೈ ಸಪೋರ್ಟ್ ತೊಗೋಬೇಕು ಹೀಗೆ. ಇದು ಮಲಗಿ ಮಾಡೋದು ಇರುತ್ತೆ. ಮೊಣಕೈ ಈ ಥರ ಹಿಂಗೆ ಸಪೋರ್ಟ್ ತೊಗೊಳ್ಳೋದ್ರಿಂದ ಸ್ಟರ್ನಮ್ ನೋಡಿ ಚೆನ್ನಾಗಿ ಲಿಫ್ಟ್ ಆಗುತ್ತೆ ಈ ಭಾಗ. ಕೈ ಸೈಡ್ಗೆ ಹೋದ್ರೆ ಏನಾಗುತ್ತೆ, ಈ ಥರ ಆದಾಗ ಏನಾಗುತ್ತೆ, ಇದು ಡ್ರಾಪ್ ಆಗುತ್ತೆ. ಡ್ರಾಪ್ ಆದರೆ ನಿಮಗೆ ಇದು ಮಾಡೋಕ್ಕೆ ಕಷ್ಟ ಆಗುತ್ತೆ, ಉಸಿರಾಟಕ್ಕೂ ಕಷ್ಟ ಆಗುತ್ತೆ. ಎಷ್ಟು ಮೊಣಕೈಗಳನ್ನು ಈ ಥರ ಒಳಗೆ ತೊಗೊಳ್ತೀರೋ ಅಷ್ಟು ಸ್ಟರ್ನಮ್ ಭಾಗ ಚೆನ್ನಾಗಿ ಲಿಫ್ಟ್ ಆಗೋದ್ರಿಂದ ಉಸಿರಾಟ ಚೆನ್ನಾಗಿ ಈಸಿಯಾಗಿ ನಡೆಯುತ್ತೆ. ನೋಡಿ, ಈ ಥರ ಹಿಂಗೆ ಕಾಲು ಫೋಲ್ಡ್ ಮಾಡಬೇಕು, ಹಿಂಗೆ ಸ್ಟ್ರೆಚ್ ಮಾಡಬೇಕು, ನಿಧಾನ ಕಾಲು ಕೆಳಗಿಳಿಸ್ಬೇಕು, ಹೀಗೆ ಹೀಗೆ ಈ ಥರ ಮಾಡಬೇಕು. ಈ ಥರ ಒಂದು ಟೆನ್ ಟೈಮ್ಸ್ ಮಾಡ್ಕೊಳ್ಳಿ. ಹೀಗೆ ಉಸಿರು ತಗೊಳ್ತಾ ಕಾಲು ಫೋಲ್ಡ್ ಮಾಡಬೇಕು, ಉಸಿರು ಬಿಡ್ತಾ ಕಾಲು ಕೆಳಗಿಳಿಸ್ಬೇಕು. ಈಗ ನಾನು ಉಸಿರಾಟ ಇದು ಮಾಡ್ತಾನೆ ಮಾತಾಡ್ತಿದ್ದೀನಲ್ಲ, ಈ ಥರ ಇರಬೇಕು ಉಸಿರಾಟ. ಉಸಿರು ಇದು ಮಾಡಬೇಕೇನಾಗ ಮಾಡುವಾಗ ಏನಾಗುತ್ತೆ, ಅಭ್ಯಾಸ ಇಲ್ದವ್ರಿಗೆ ಸ್ವಲ್ಪ ಉಸಿರಾಟಕ್ಕೆ ಕಷ್ಟ ಆಗುತ್ತೆ. ನೋಡಿ, ಹಿಂಗೆ ಫೋಲ್ಡ್ ಮಾಡಿ ಸ್ಟ್ರೆಚ್ ಮಾಡಿ ಕೆಳಗಿಳಿಸಿ. ಈ ಥರ ಮಾಡುವಾಗ ಇಲ್ಲೆಲ್ಲ ನಡ್ಕ ಬರುತ್ತೆ ಅಭ್ಯಾಸ ಇಲ್ದಿದ್ರೆ. ಇದನ್ನು ಅಭ್ಯಾಸ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಇದು ಜಾಸ್ತಿ ಫ್ಯಾಟ್ ಕರಗ್ತಾ ಬರುತ್ತಲ್ಲ, ಉಸಿರಾಟನೂ ಈಸಿ ಆಗುತ್ತೆ ನಿಮಗೆ. ಹತ್ತು ರೌಂಡು ಇಪ್ಪತ್ತು ರೌಂಡ್ಸ್ ಬೇಕಾದರೂ ಮಾಡ್ಕೋಬೋದು. ಇದು ಇನ್ನೊಂದು ಸಲ ತೋರಿಸ್ತೀನಿ ನೋಡಿ. ಮೊಣಕೈ ಒಳಗೆ ತೊಗೊಳ್ಳಿ, ಫೋಲ್ಡ್ ಮಾಡಿ ಉಸಿರು ತಗೊಳ್ತಾ ಉಸಿರು ಬಿಡ್ತಾ ಕಾಲು ಕೆಳಗಿಳಿಸಿ ಹೀಗೆ.
ಬಿಗಿನಿಂಗ್ ಸುಸ್ತಾಗುತ್ತೆ ಇದು ಮಾಡುವಾಗ. ಹೊಟ್ಟೆ ಭಾಗದಲ್ಲಿ ನಡ್ಕ ಗೊತ್ತಾಯ್ತಂದರೆ ಅದು ಮಾತಾಡ್ತಾ ಇರೋದು ಹೊಟ್ಟೆ ಭಾಗ. ಇದು ಮಾಡುವಾಗ ನಡ್ಕ ಬರುತ್ತಲ್ಲ, ಇದು ಇದನ್ನು ಕರಗಿಸಿ ಅಂತ ಅದು ಹೇಳ್ತಾ ಇರೋದು, ಗೊತ್ತಾಯ್ತಾ? ನನಗೆ ಜಾಸ್ತಿ ಇದೆ, ಕಷ್ಟ ಆಗ್ತಿದೆ, ಅದನ್ನು ಕರಗಿಸಿ ಅಂತ ಹೇಳುತ್ತೆ ಅದು. ಇದನ್ನು ಮಾಡ್ಕೊಳ್ಳಿ, ಡೈಲಿ ಇದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಬೇಗ ಈ ಭಾಗದಲ್ಲಿರೋ ಫ್ಯಾಟ್ ಕರಗುತ್ತೆ. ಎಲ್ಲರೂ ಇದ್ರ ಉಪಯೋಗ ಪಡ್ಕೊಳ್ಳಿ. ನಮಸ್ತೆ.